ಆ, ಎಲ್ರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಹಾಗೆ ಎಲ್ಲರೂ ಬಂದಿದ್ದೀರಾ, ತುಂಬ thanks. ನಮ್ಮ ಪಿಕ್ಚರ್ಗೆ ಬ್ಲೆಸ್ ಮಾಡೋಕ್ಕೆ ಬಂದಿರೋದಕ್ಕೆ ತುಂಬ thanks. And Sudhir Rao, ಹಾಂ ಎಸ್ ಎನ್ ರೆಡ್ಡಿ ಅವರು, ಆ, ಸುಧೀರ್ ಅಂತ ಹೇಳಿದ್ರು ನಾವು ಕಿಲಿಂಗ್ ವೀರಪ್ಪನಿಂದ ತುಂಬ ಗೊತ್ತು. ಸ್ವಲ್ಪ ಕಷ್ಟ ಆಯ್ತು ನೋಡೋಕ್ಕೆ, ಹಿಂಗೆ ನೋಡಬೇಕು ಅವ್ರ ಹೈಟು. ಆಮೇಲೆ ಗೀತ್ ಜೊತೆ ಗೀತನ ಜೊತೆ ಬರ್ಬೇಕಾದ್ರೆ ಗೀತಾ ಹೋಗಿ ಹಿಂಗೆ ಹಿಂಗೆ ಹಿಡ್ಕೋತಾರೆ ಕೈನ, ಒಳ್ಳೆ ಮಗು ಥರ ಕಾಣಿಸ್ತಾರೆ. ಅದು ತುಂಬ ಚೆನ್ನಾಗಿದೆ. ಒಂದು we feel that is just like a family for us and very very happy to work with him. And ತುಂಬ ಸಂತೋಷವಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ಒಂದು ಟೆನ್ಷನ್ ಇರಲ್ಲ. ಟೂ ಇಯರ್ಸ್ ಮುಂಚೆ ಕತೆ ಹೇಳಿದ್ರು, ಬಟ್ ಇವಾಗ ಸ್ಟಾರ್ಟ್ ಮಾಡ್ತೀವಿ. ಯಾತಕ್ಕೆ ಇಷ್ಟು ಲೇಟ್ ಅಂತ ಹೇಳ್ಬೇಡಿ, ಯಾಕಂದ್ರೆ ಒಂದು ಸತಿ ಸ್ಕ್ರಿಪ್ಟ್ಲಿ, ಯಾಕೆ ಈ ಈ- ಈ ಸ್ಕ್ರಿಪ್ಟ್ನ ಫಸ್ಟ್ ಟೈಮಿಂದ ಕೇಳಿದಾಗ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಏನೋ ಬೇಕಾಗಿತ್ತು, ಏನೋ ಬೇಕಾಗಿತ್ತು ಅಂತ ನಾನು ಅವಾಗವಾಗ ಹೇಳ್ತಾ ಇದ್ದೆ. ಆ, ಕಾರ್ತಿಕ್ ಅಂತ ಏನೋ ಇದೆ Karthik, something is missing something. But it was a interesting script. ಅಂದರೆ ಕೇಳ್ತಾ ಕೇಳ್ತಾ ಮೈಂಡಲ್ಲಿ ಕೂತ್ ಬಿಡ್ತದೆ ಏನು ಮಾಡಬೇಕು. ಯಾಕಂದರೆ ಈ ಸಿನಿಮಾ ಅವ್ರು ಮಾಡೋ ಸ್ಕ್ರಿಪ್ಟ್ಲಿ ಏನು ಒಂದು ವಿಶೇಷತೆ ಅಂದರೆ, ಎಲ್ರಿಗೂ ಎಲ್ರಿಗೂ ಕೆಲಸ ಇದೆ. ಡೈಲಾಗ್ ರೈಟರ್ ರೈಟರ್ ಕೆಲಸ ಇದೆ, ಕ್ಯಾಮ್ರಾಮನ್ಗೆ ತುಂಬ ಕೆಲಸ ಇದೆ, ಮ್ಯೂಸಿಕ್ ಡೈರೆಕ್ಟರ್ ತುಂಬ ತುಂಬ ಕೆಲಸ ಇದೆ, ಆ್ಯಂಡ್ ಆರ್ಟಿಸ್ಟ್ಗಳಿಗಂತೂ ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇದೆ. ಅಂದರೆ ಇದು ಈಕ್ವಲಿ ಡಿಸ್ಟ್ರಿಬ್ಯೂಟೆಡ್. ಒಂದು ಫಿಲ್ಮ್ ಅಂದರೆ ಇದು ಟೆಕ್ನಿಕಲ್ ಫಿಲ್ಮ್ ಅಂತಾರೆ, ಇಲ್ಲ ಆ್ಯಕ್ಟರ್ಸ್ ಫಿಲ್ಮ್ ಅಂತಾರೆ. This is a film of all. ಈ ಫಿಲ್ಮ್ ಎಲ್ಲರ ಫಿಲ್ಮು ಆಗುತ್ತೆ, ಒಬ್ಬ ಆ್ಯಕ್ಟ್ರಿಗೂ ಸರಿ, ಒಬ್ಬ ಟೆಕ್ನಿಷಿಯನ್ಗೂ ಸರಿ, ಪ್ರತಿ ಒಬ್ಬನು ಈ ಸಿನಿಮಾದಲ್ಲಿ ಕಷ್ಟಪಟ್ಟರೆ ಆ ಆ ಒಂದು ಕಷ್ಟನ ಅದು ಈಸಿಯಾಗಿ ಕಾಣುತ್ತೆ ಅದು ಸಿನಿಮಾದಲ್ಲಿ. ಅಷ್ಟು ಇಂಟ್ರೆಸ್ಟಿಂಗ್ ಆದ ಸ್ಕ್ರಿಪ್ಟ್, ನರೇಷನ್ ಇರ್ಬೋದು, ಸ್ಟೈಲ್ ಇರ್ಬೋದು, ಏನು ಮಿಸ್ ಮಾಡೋಕ್ಕ ಜನ ಕಾನ್ಸಂಟ್ರೇಟ್ ಮಾಡಿ ನೋಡ್ಬೇಕು. ಯಾಕಂದ್ರೆ ಅದು ಬಂದ್ಬಿಟ್ಟು ಒಬ್ಬೊಬ್ರಿಗೆ ಇಂಟ್ರೆಸ್ಟ್ ಬರಲ್ಲ, ಇಲ್ಲ ಇಂಟ್ರೆಸ್ಟ್ ತರ್ತ ತರಿಸ್ತಾರೆ ಅವರು. ಸಿನಿಮಾದಲ್ಲಿ ಬಂದು ಕೂತ್ಕೊಂಡಾಗ ಪ್ರತಿಯೊಂದು ಕ್ಯಾರೆಕ್ಟರ್ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಅದ್ಭುತವಾಗಿದೆ. ನವೀನ್ ಶಂಕರ್ ಫಸ್ಟ್ ಟೈಮ್ ನಾನು ಅವ್ರ ಜ- ಮ- ಮ- ಜೊತೆ ಮಾಡ್ತಾ ಇದ್ದಾರೆ, ತುಂಬ ಖುಷಿಯಾಗುತ್ತೆ ಒಂದು ಯಂಗ್ಸ್ಟರ್ ಜೊತೆ ಮಾಡೋಕ್ಕೆ. ಯಾಕಂದ್ರೆ ಅವ್ರದ್ದೊಂದು ಬೇರೆ ಒಂದು ಔಟ್ಪುಟ್ ಇರುತ್ತೆ. ಆಮೇಲೆ ಮಧು ಗುರುಸ್ವಾಮಿ ಅವ್ರು ಇರ್ಬೋದು, ಸಾಕಷ್ಟು ಕಲಾವಿದರಿದೆ, ಒಂದು ನಂಬರ್ ಆಫ್ ಕ್ಯಾರೆಕ್ಟರ್ಸ್ ಬರುತ್ತೆ. ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ಅದು ಇನ್ನೂ ಯಾರ ಹತ್ರ ಡಿಸೈಡ್ ಆಗಿಲ್ಲ. I think ಅದು ಆದ ತಕ್ಷಣ ನಮಗೆ ಒಂದು ಸರ್ಪ್ರೈಸ್ ಎಲಿಮೆಂಟ್ ಆಗುತ್ತೆ. ಅದು ಆ, ಹೊರಗಡೆ ಅಂತಲೇ ಬರ್ತಾರೆ ಅವರು, but I don't know how far it's going to move on. But ತುಂಬ ಚೆನ್ನಾಗಿದೆ ಎಂಟೈರ್ ಸ್ಕ್ರಿಪ್ಟ್. ನನಗೂ ಅಷ್ಟೇ, ನನ್ನ ಕ್ಯಾರೆಕ್ಟ್ರು ಅಷ್ಟೇ, ವೆರಿ ಒಂದು ಒಂದು ಇಂಟ್ರೆಸ್ಟಿಂಗ್ ಕ್ಯಾರೆಕ್ಟ್ರು. ಏನಂತ ನೀವು ಅರ್ಥ ಮಾಡ್ಕೊಳ್ಳೋಕ್ಕೆ ಆಗಲ್ಲ, ಭಾಳ ಕಷ್ಟ ಇದೆ. ಏನು ಸಿಂಪಲಾಗಿ ಹೇಳ್ಬೇಕಂದ್ರೆ, ಗಾಡ್ ಪ್ರತಿಯೊಂದು ಕೆಲಸದಲ್ಲೂ ಏನಂತೀವಿ, ದೇವ್ರು ನಂಬ್ತೀವಿ. ಆದರೆ ಕೆಲವರು ಮನುಷ್ಯನೇ ದೇವರಾಗಿ ನಂಬ್ತಾರೆ. ಸೊ ಆದರೂ ಆ ದೇವ್ರಿಗೂ ದೇವ್ರು ಬೇಕೇ ಬೇಕು. So God is there behind this God ಅಂತ. This is the actual one liner of the subject ಅಷ್ಟೇ. ಯಾಕಂದ್ರೆ ಅವ್ನು ಮಾಡೋ ಒಂದು ಒಂದು ಕರ್ತವ್ಯ ಇರ್ಬೋದು, ಆ ಕರ್ತವ್ಯಕ್ಕೆ ಏನೇ ಇದ್ರೂ, ಏನೇ ಅಡೆತಡೆ ಬಂದ್ರೂ ಒಬ್ಬ ಒಂದು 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 ಸೂಪರ್ಫಿಷಿಯಲ್ ಪವರ್ ಬಂದ್ಬಿಟ್ಟು ಬೇರಿಂದ ಅವನಿಗೆ ಇದು ಮಾಡ್ತಾ ಇರ್ತಾನೆ. So God is there behind this God ಅಷ್ಟೇ. ಸೊ ಎಲ್ರಿಗೂ thanks and ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. Thank you.